ಅಪ್ಪ. ಸ್ನೇಹಿತರೆ, ಇದು ನನ್ನ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಮಾನ ಪ್ರಯಾಣ ಶುರುವಾಗಿದೆ. ಇವತ್ತು ಜುಲೈ ಇಪ್ಪತ್ತೆಂಟನೇ ತಾರೀಕು. ಬೀದರ್ ಕಡೆಗೆ ಶಾಲಾ ಕಾಲೇಜುಗಳಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮ ಇರೋದ್ರಿಂದ ವಿಮಾನದಲ್ಲೇ ಪ್ರಯಾಣವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಆ, ಸಾಗ್ತಾ ಇದೆ. ಹ್ಮ್, ನಿಮ್ಮೆಲ್ಲರ ಪ್ರೋತ್ಸಾಹ. ಇವತ್ತು ಮಕ್ಕಳಿಗೆ ಮೌಲ್ಯವನ್ನ ಕಲಿಸೋಣ ಅನ್ನುವಂಥ ಜಾಗೃತಿ ಕಾರ್ಯಕ್ರಮ, ಮಕ್ಕಳಿಗೆ ಮೌಲ್ಯ ಕಲಿಸೋಣ, ಜೀವ ಉಳಿಸೋಣ ಅನ್ನುವಂಥ ಅಭಿಯಾನಕ್ಕೆ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಇರಲಿ. ಸ್ನೇಹಿತರೆ, ಅದ್ಭುತವಾದ ಮೋಡ, ಒಂದ್ ಕಡೆ ಸೂರ್ಯನ ಕಿರಣಗಳು ನೇರವಾಗಿ ಸೂಸ್ತಾ ಇದೆ ನೋಡಿ ಹೆಂಗಿದೆ. ಏ ನನಗಂತೂ ಇದು ಮೊದಲ ಅನುಭವ. ನಾನು ಬೆಣ್ಣೆ ಸಾಗರ, ಹಾ ಬೆಣ್ಣೆ ಸಾಗರದ ಪದೆಯಲ್ಲಿ ತೋರಿಸ್ತಾ ಇದೆ ನೋಡಿ, ಎಂತ ಅದ್ಭುತ ಅಲ್ವಾ? ಹೋದಂತೆ ಕಾಣಿಸ್ತಾ ಇಲ್ಲ, ಬಟ್ ಹೋಗ್ತಾ ಇದ್ದೇವೆ. ಇದೀಗ ಜುಲೈ ಇಪ್ಪತ್ತೆಂಟನೇ ತಾರೀಕು. ನಾವು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೊರಟು ಬೀದರ್ನಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಹೊರಟ್ವಿ. ಈಗ ಬೀದರ್ಗೆ ನಾವು ಬಂದ್ವಿ. ಅಲ್ಲಿ ಒಂದು ಹಿಸ್ಟೋರಿಕಲ್ ಪ್ಲೇಸು ಎಷ್ಟು ಅದ್ಭುತವಾಗಿದೆ. ನಿಧಾನವಾಗಿ ಲ್ಯಾಂಡ್ ಆಗ್ತಾ ಇದೆ. ಇದೀಗ ನಾವು ಲ್ಯಾಂಡ್ ಆಗಿದ್ವಿ. ಓಕೆ, ನನಗಂತೂ ನಿಜ ಹೋಗಿ ಜೀವ ವಾಪಸ್ ಮರಳಿ ಬಂದಂಗೆ.